ಅಣ್ಣ ಬಸವಣ್ಣ ನೀ ಬಾ, ನಿನ್ನ ಕಲ್ಯಾಣ ಕರೆಯುತ್ತಿದೆ, ನೀ ಬೇಗ ಬಾ, ನಿನ್ನ ಕಲ್ಯಾಣ ಕರೆಯುತ್ತಿದೆ.
ಜಗದಗಲ ಮುಗಿಲಗಲ ಮಿಗೆ ಅಗಲ ನಿಮ್ಮಗಲ ಮಿಗೆ ಅಗಲ ನಿಮ್ಮಗಲ ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ. ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ. ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀಮುಕುಟ. ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀಮುಕುಟ. ಅಗಮ್ಯ ಅಗಮ್ಯ ಅಗೋಚರ ಅಗೋಚರ ಅಪ್ರತಿಮ ಲಿಂಗವೇ, ಅಪ್ರತಿಮ ಲಿಂಗವೇ, ಎನ್ನ ಕರಸ್ಥಳಕ್ಕೆ ಬಂದು, ನನ್ನ ಕರಸ್ಥಳಕ್ಕೆ ಬಂದು ಅಂಗಾಗಿರಯ್ಯ.
ಓಂ ಬಸವ. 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 ಓಂ ಬಸವ.
ಬಂತು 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 ಬಂತು. ಹಾಂ, ಜಗ್ಬಾರ್ದಪ್ಪ. ಅಪ್ಪಾಜಿ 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 ಎಲ್ಲಿ ಅಪ್ಪಾಜಿ? ಏ ಅಪ್ಪಾಜಿ ಎಲ್ಲ? ಅಪ್ಪಾಜಿ ಎಲ್ಲ?
ಗುರು ಬಸವ ಓಂ ಗುರು ಬಸವ, ರಕ್ಷಿಸು ಜಯ ಶ್ರೀ ಗುರು ಬಸವ.
ಪರಮ ಕಾರಣಿಕ ಗುರು ಬಸವ, ಪಾವನ ಚರಿತ ಗುರು ಬಸವ, ಕರ್ತ ಸುಪುತ್ರ ಗುರು ಬಸವ, ಧರ್ಮ ಸ್ಥಾಪಕ ಗುರು ಬಸವ.
ಮಾದರಸ ಪುತ್ರ ಗುರು ಬಸವ, ಮಾದಾಂಬಿಕ ಸುತ ಗುರು ಬಸವ, ಬಾಗೇವಾಡಿಯ ಗುರು ಬಸವ, ಭಾಗ್ಯ ವಿಧಾತ ಗುರು ಬಸವ.
ಗುರು ಬಸವ ಗುರು ಬಸವ, ರಕ್ಷಿಸು ಜಯ ಶ್ರೀ ಗುರು ಬಸವ.
ಬೀಳ್ತವ್ರೆ ಪಾಳ್ಯವು ಮರಿತವ್ರೆ, ಹೇಸಿ ಓಸಿ ಆಡ್ಬಾರ್ದು ತಮ್ಮ,
ನೀವು ಮಾಡ್ರಿ, ನಂದು ಬರಲ್ಲ ಇದು ಚೆನ್ನಾಗಿ.
ನಾವು ಓಸಿ ಆಡ್ಬಾರ್ದು ತಮ್ಮ.
ಓಸಿ ಪಟ್ಟಿ ಬರೆಯೋರ್ ಹತ್ರ ಓಡಿ ಹೋಗ್ತಾರೆ, ಓಸಿ ಹಚ್ಚಿ ಓಪನ್ಗಾಗಿ ದಾರಿ ಕಾಯ್ತಾವ್ರೆ. ಓಸಿ ಪಟ್ಟಿ ಬರೆಯೋರ್ ಹತ್ರ ಓಡಿ ಹೋಗ್ತಾವ್ರೆ, ಓಸಿ ಹಚ್ಚಿ ಓಪನ್ನಿಗಾಗಿ ದಾರಿ ಕಾಯ್ತಾವ್ರೆ. ಓಪನ್ ಬಂದ್ರೆ ಬಹಳ ಖುಷಿ, ಬರದಿದ್ದರೆ ಹಲ್ಕಿಸಿ. ಓಪನ್ ಬಂದ್ರೆ ಬಹಳ ಖುಷಿ, ಬರದಿದ್ದರೆ ಹಲ್ಕಿಸಿ. ಓಸಿ ಹಚ್ಚಿದವರ ಮಾರಿಗೆ ಕರೆ ಮಸಿ. ಓಸಿ ಆಟ ಬಂತು ತಮ್ಮ ದೇಶದ ಮ್ಯಾಗೆಲ್ಲ. ಓಸಿ ಆಡ್ತಾವ್ರೆ, ಓಸಿಗೆ ಪಾಸಿ ಬೀಳ್ತಾವ್ರೆ, ಬಿಡ್ತಾವ್ರೆ, ಬಾಳೆವು ಮರಿತಾವ್ರೆ. ಹೇಸಿ ಓಸಿ ಆಡ್ಬಾರ್ದು ತಮ್ಮ. ಹಗಲು ರಾತ್ರಿ ಕಣ್ ಕಣ್ ಬಡಿದು ಚಾರ್ಟ್ ನೋಡ್ತಾವ್ರೆ, ಪೇಪರದಾಗಿನ ಗೊಂಬಿ ನೋಡಿ ನಂಬರ್ ಹಿಡಿತಾವ್ರೆ. ಹಗಲು ರಾತ್ರಿ ಕಣ್ ಕಣ್ ಬಡಿದು ಚಾರ್ಟ್ ನೋಡ್ತಾವ್ರೆ, ಪೇಪರದಾಗಿನ ಗೊಂಬಿ ನೋಡಿ ನಂಬರ್ ಹಿಡಿತಾವ್ರೆ. 88 98 ಓಹೋ 88 98 00 ಅಂತ ನಿದ್ದೆಗ ಬಡಬಡಿಸುತ್ತಾರೆ. ಓಸಿ ಆಟ ಬಂತು ತಮ್ಮ ದೇಶದ ಮ್ಯಾಗೆಲ್ಲ. ಓಸಿ ಆಡ್ತಾವ್ರೆ, ಓಸಿಗೆ ಪಾಸಿ ಬೀಳ್ತಾವ್ರೆ, ಬೀಳ್ತಾವ್ರೆ, ಬಾಳೆವು ಮರಿತಾವ್ರೆ. ಓಸಿ ಆಡಿ ಬ್ರ್ಯಾಂಡಿ ಕುಡಿತಾವ್ರೆ, ಬಡವರು ಸಹಿತ ಬಾಳೆವು ಮರೆತು ಪ್ಯಾಟಿಗೆ ಹೋಗ್ತಾವ್ರೆ. ಪ್ಯಾಟಿಗೆ ಹೋಗಿ ಓಸಿ ಆಡಿ ಬ್ರ್ಯಾಂಡಿ ಕುಡಿತಾವ್ರೆ. ಸಾಲ ಕೊಟ್ಟ ಬಡ್ಡಿಗೆ ಸಾಲ ಜೀವಕ್ಕೆ ಮೂಲ, ಬಡ್ಡಿಗೆ ಸಾಲ ಜೀವಕ್ಕೆ ಮೂಲ. ಸಾಲ ಕೊಟ್ಟ ಸಾವ್ಕಾರ ಬಂದು ಮರ್ಯಾದೆ ತೆಗಿತಾವ್ರೆ. ಓಸಿ ಆಟ ಬಂತು ತಮ್ಮ ದೇಶದ ಮ್ಯಾಗೆಲ್ಲ. ಓಸಿ ಆಡ್ತಾವ್ರೆ, ಓಸಿಗೆ ಪಾಸಿ ಬೀಳ್ತಾವ್ರೆ, ಬೀಳ್ತಾವ್ರೆ, ಬಾಳೆವು ಮರಿತಾವ್ರೆ. ಹೇಸಿ ಓಸಿ ಆಡ್ಬಾರ್ದು ತಮ್ಮ. ಭೂಮಿ ಸೀಮಿ ಎಲ್ಲ ಮಾರಿ ಫಾಲೋ ಮಾಡ್ತಾವ್ರೆ, ತಾಟ ತಂಬಿಗೆ ಕೊಡಪನ ಮಾರಿ ಲೋಜು ಕಟ್ತಾವ್ರೆ. ಭೂಮಿ ಸೀಮಿ ಎಲ್ಲ ಮಾರಿ ಫಾಲೋ ಮಾಡ್ತಾವ್ರೆ, ತಾಟ ತಂಬಿಗೆ ಕೊಡಪನ ಮಾರಿ ಲೋಜು ಕಟ್ತಾವ್ರೆ. ಫಾಲೋ ಇಲ್ಲ, ಲೋಜು ಇಲ್ಲ, ಓಹೋ ಓಹೋ ಫಾಲೋ ಇಲ್ಲ, ಕ್ಲೋಜು ಇಲ್ಲ, ಎದಿ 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 ಬಡ್ಕೊಂಡು ಎಂಡ್ರಿನೂ ಕುಡಿತಾವ್ರೆ. ಎದಿ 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 ಬಡ್ಕೊಂಡು ಎಂಡ್ರಿನೂ ಕುಡಿತಾವ್ರೆ. ಓಸಿ ಆಟ ಬಂತು ತಮ್ಮ ದೇಶದ ಮ್ಯಾಗೆಲ್ಲ, ಓಸಿ ಆಡ್ತಾವ್ರೆ, ಓಸಿಗೆ ಪಾಸಿ ಬೀಳ್ತಾವ್ರೆ, ಬೀಳ್ತಾವ್ರೆ, ಕಾಯವು ಮರಿತಾವ್ರೆ. ಹೇಸಿ ಓಸಿ ಆಡ್ಬಾರ್ದು ತಮ್ಮ, ನಾವ್ ಓಸಿ ಆಡ್ಬಾರ್ದು ತಮ್ಮ. ನನಗ ನಾಚಿಕೆ ಬರುತ್ತೈತಿ, ಊರಿನ ಮಹಿಮಾ ಕೇಳಿದರೆ ಮೈ ಚುಮ್ಮಂತೈತಿ. ನಮ್ಮೂರು ಇದು ಅಂತ ಹೇಳಾಕ ನನಗ ನಾಚಿಕೆ ಬರುತ್ತೈತಿ. ಊರಾಗಿರುವ ಹಿರಿಯರಿಗಿಲ್ಲ ಯಾರಪ್ಪನ ಭೀತಿ, ಮಾರಿಕೊಂಡಾರ ಮಾನ ಎಲ್ಲ ಮತಿಯು ಕೆಟ್ಟೈತಿ. ಹಾಳಾಗಿ ಹೋಯಿತು ಹಿಂದಿನ ಹಿರಿಯರು ಕೂಡಿಟ್ಟ ಕೀರ್ತಿ, ಹಾಳಾಗಿ ಹೋಯಿತು ಹಿಂದಿನ ಹಿರಿಯರು ಕೂಡಿಟ್ಟ ಕೀರ್ತಿ. ಈಗ ಕಡದಾಟ ಬಡದಾಟ ಬಂಡಾಟ ಬೈಲಾಟ ಡಂಬ್ರಾಟ ನಡೆದೈತಿ. ನಮ್ಮೂರು ಇದು ಅಂತ ಹೇಳಾಕ ನನಗ ನಾಚಿಕೆ ಬರುತ್ತೈತಿ. ಕಾಯಕ ಮರ್ತು ಕಟ್ಟಿಕೊಂಡಾರ ಊರಾಗ ಪಾರ್ಟಿ, ಓಣ್ಯಾಗಡ್ಡಾಡಾಕ ಅಂಜಿಕೆ ಅಳುವು ಬರುತ್ತೈತಿ. ಕಾಯಕ ಮರ್ತು ಕಟ್ಟಿಕೊಂಡಾರ ಊರಾಗ ಪಾರ್ಟಿ, ಓಣ್ಯಾಗಡ್ಡಾಡಾಕ ಅಂಜಿಕೆ ಅಳುವು ಬರುತ್ತೈತಿ. ಕಡದೆನೋ ಬಡದೆನೋ ಒದ್ದೆನೆನ್ನುವ ಆರ್ಭಟ ನಡೆದೈತಿ. ಕಡೆಗೆ ಏನಾಗುವುದೋ ಎಲ್ಲಿಗೆ ಬರುವುದೋ ಯಾರಿಗೆ ಗೊತ್ತೈತಿ. ನಮ್ಮೂರು ಇದು ಅಂತ ಹೇಳಾಕ ನನಗ ನಾಚಿಕೆ ಬರುತ್ತೈತಿ. ಬ್ರ್ಯಾಂಡಿ ವಿಸ್ಕಿ ಸರಾಯಿ ಸಿಂಧಿಯ ಸುರಿಮಳೆಯಾಗೈತಿ. ಬ್ರ್ಯಾಂಡಿ ವಿಸ್ಕಿ ಸರಾಯಿ ಸಿಂಧಿಯ ಸುರಿಮಳೆಯಾಗೈತಿ. ಬ್ಯಾಂಡಿನ ಸಪ್ಪಳದಾಗ ಭಂಡರ ಮೆರವಣಿಗೆ ನಡೆದೈತಿ. ಬ್ಯಾಂಡಿನ ಸಪ್ಪಳದಾಗ ಭಂಡರ ಮೆರವಣಿಗೆ ನಡೆದೈತಿ. ಪುಂಡರ ಕೊಳ್ಳಾಗ ಪುಷ್ಪದ ಮಾಲೆ ಬಿದ್ದೊದ್ದಾಡ್ತೈತಿ. ಪುಂಡರ ಕೊಳ್ಳಾಗ ಪುಷ್ಪದ ಮಾಲೆ ಬಿದ್ದೊದ್ದಾಡ್ತೈತಿ. ಬುದ್ಧಿಗೆ ಹುಳವು ಹತ್ತಿ ಊರಾಗ ಹೋಳಿ ಹುಣ್ಣಿಮೆ ನಡೆದೈತಿ. ನಮ್ಮೂರು ಇದು ಅಂತ ಹೇಳಾಕ ನನಗ ನಾಚಿಕೆ ಬರುತ್ತೈತಿ.
ಇದ್ರಂಗ ಹೇಳ್ಕೊಂಡು ಹೋಗ್ತಾನಂತ ಒಟ್ಟು. ಅದಕ್ಕ ಕನ್ನಡ ನಾಡಿನ ಮನಸ್ಸು ಕಟುಕನ ಮನೆಯಂತಾಗೈತಿ, ಕನ್ನಡ ನಾಡಿನ ಮನಸ್ಸು ಕಟುಕನ ಮನೆಯಂತಾಗೈತಿ, ಕಲ್ಯಾಣ ನಾಡಿನ ಶರಣರ ಚಿಂತನೆ ಮರೆತು ಹೋಗೈತಿ, ಕಲ್ಯಾಣ ನಾಡಿನ ಶರಣರ ಚಿಂತನೆ ಮರೆತು ಹೋಗೈತಿ. ಕಣ್ಣು ನೆತ್ತಿಗೇರಿ ಕೌರವರಾಳಿಕೆ ನಡೆದೈತಿ, ಕಣ್ಣು ನೆತ್ತಿಗೇರಿ ಕೌರವರಾಳಿಕೆ ನಡೆದೈತಿ, ನಮ್ಮೂರ ಮುಂದ ನೆತ್ತರ ಹೊಳೆಯು ಹರಿದು ಹೋಗೈತಿ. ನಮ್ಮೂರು ಇದು ಅಂತ, ನಮ್ಮ ದೇಶ ಇದು ಅಂತ, ನಮ್ಮ ರಾಜ್ಯ ಇದು ಅಂತ, ನಮ್ಮ ಮಠಗಳು ಇವು ಅಂತ, ನಮ್ಮ ಸ್ವಾಮಿಗಳು ಇವರು ಅಂತ ಹೇಳಾಕ ನನಗ ನಾಚಿಕೆ ಬರ್ತೈತಿ. ಈ ತರ ಬರಿತೇನಂತ. ಇನ್ನಿಷ್ಟು ಹಾಡದಾವ, ಇದಾವ ಮುಂದೆ ವಚನಗಳು. ಅದಕ್ಕೆ ಏನ್ ಹೇಳ್ತಾನ, ಕ್ರಾಂತಿಯ ಮಂತ್ರ ಕಾಂತಿಯ ಮಂತ್ರವ ಓದುತ್ತ ಹೊಂಟ್ರ ಉಪಯೋಗ ಏನೈತಿ, ಶಾಂತಿಯ ಮಂತ್ರವು ಕಲಿಯಲೇ ಇಲ್ಲ ಕಡೆಗಾದೆ ಕತ್ತಿ. ಯಾಕೆ ಬಳಸ್ತಾನಂದ್ರ ಅವ್ರ ಮೇಲೆ ಇವ್ರು, ಇವ್ರ ಮೇಲೆ ಅವರು, ಅದೊಂದ್ ಸಂಘಟನೆ ಇದೊಂದ್ ಸಂಘಟನೆ ನಡ್ಸ್ಕೊಂತ ಹೋಗ್ಯಾರ. ಇಲ್ಲ, ಇವ್ರು ಅವ್ರಿಗೆ ಹೋಗೋದು, ಅವ್ರು ಇವ್ರಿಗೆ ಹೋಗೋದು, ಜಗಳ ನಡೆದೈತಲ್ಲ, ಕ್ರಾಂತಿ ನಡೆದೈತಲ್ಲ, ಅದಕ್ಕಂತನಂತ ಕ್ರಾಂತಿಯ ಮಂತ್ರವ ಓದುತ್ತ ಹೊಂಟ್ರ ಉಪಯೋಗ ಏನೈತಿ, ಶಾಂತಿಯ ಮಂತ್ರವು ಕಲಿಯಲೇ ಇಲ್ಲ ಕಡೆಗಾದೆ ಕತ್ತಿ. ಸತ್ಯದ ಬೆಳಕನ್ನು ಕಾಣದಿದ್ದರೆ ಸದ್ಗತಿಯಲ್ಲೈತಿ, ಸತ್ಯದ ಬೆಳಕನ್ನು ಕಾಣದಿದ್ದರೆ ಸದ್ಗತಿಯಲ್ಲೈತಿ, ನಿತ್ಯವೂ ಶರಣರ ವಚನವ ಸ್ಮರಿಸುತ್ತಲಿದ್ದರೆ ಸಿಗುವುದು ಸುಖ ಶಾಂತಿ, ನಿತ್ಯವೂ ಶರಣರ ವಚನವ ಸ್ಮರಿಸುತ್ತಲಿದ್ದರೆ ಸಿಗುವುದು ಸುಖ ಶಾಂತಿ. ನಮ್ಮೂರು.